ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮಾನ್ಯ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ರಾಜ್ಯ ಸರ್ಕಾರದಲ್ಲಿ ಈಗ ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ, ಭೂ ಸುರಕ್ಷಾ ಯೋಜನೆ ಅಂತ. ನಿಮ್ಮ ಪೂರ್ವಜರ ಹಳೆ ದಾಖಲಾತಿಗಳು ನಿಮ್ಗೆ ಏನಾದ್ರು ಅವಶ್ಯಕತೆ ಇತ್ತು ಅಂದ್ರೆ, ಏನಾದರೂ ಕಳೆದೋಗಿತ್ತು ಅಂದ್ರೆ ನೀವೇ ಕೂಡ ಸ್ವತಃ ಆನ್ಲೈನಲ್ಲಿ ಅಪ್ಲೈ ಮಾಡಿ ಪಡ್ಕೋಬಹುದು. ನಿಮ್ಮ ಜಮೀನಾಗಿರ್ಬೋದು, ನಿಮ್ಮ ಆಸ್ತಿ ವಿವರಗಳ ಎಷ್ಟೇ ಹಳೆಯ ರೆಕಾರ್ಡ್ಗಳಾಗಿರ್ಬೋದು, ಸಂಪೂರ್ಣವಾಗಿ ಈಗ ಆನ್ಲೈನಲ್ಲೂ ಕೂಡ ಲಭ್ಯ ಆಗ್ತವೆ. ಸಂಪೂರ್ಣದ ಮಾಹಿತಿನ ಮಾನ್ಯ ಸಚಿವರೇ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ಭಾಗದಲ್ಲಿ ನೋಡ್ಕೊ ಬನ್ನಿ.
ಯಾವುದೇ ಮಧ್ಯವರ್ತಿಗಳ ಅವಲಂಬನೆ ಇಲ್ಲದ ಹಾಗೆ, ಶೋಷಣೆ ಇಲ್ಲದ ಹಾಗೆ, ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲದ ಹಾಗೆ ಬೇಕಾದಂತ ದಾಖಲೆಗಳು ಜನಗಳಿಗೆ ಸಿಗಬೇಕು. ಒಂದು ಸಲೀಸಾಗಿ ಜನಗಳಿಗೆ ಸಿಗಬೇಕು ದಾಖಲೆ. ಎರಡನೇದು, ಅನೇಕ ದಾಖಲೆಗಳು ಕಾಲದಿಂದ ಕಾಲಕ್ಕೆ ಕಳೆದು ಹೋಗಿರುವಂತಹದನ್ನ ನಾವು ನೋಡಿದ್ದೇವೆ. ಅಥವಾ ಎಲ್ಲೋ ಇರಬೇಕಾದ ದಾಖಲೆಯನ್ನ ಎಲ್ಲೋ ಇಟ್ಟುಬಿಟ್ಟು ಇದ್ರೂ ಕೂಡ ಕಳೆದು ಹೋಗಿದೆ ಅನ್ನುವಂತಹದ್ದು. ಕೆಲವು ನಿಜವಾಗಿ ಕಳೆದು ಹೋಗುವಂತಹದ್ದು, ಇನ್ ಕೆಲವು ತಪ್ಪು ಜಾಗದಲ್ಲಿ ಇಟ್ಟು ಮಿಸ್ಪ್ಲೇಸ್ ಮಾಡಿ ಜನಗಳಿಗೆ ಸಿಗದೆ ಹೋಗುವಂತಹದ್ದು. ಸೊ ಹಾಗಾಗಿ ಜ ದಾಖಲೆಗಳು ಇನ್ನು ಮುಂದೆ ಕಳೆದು ಹೋಗಬಾರದು ಅಥವಾ ಮಿಸ್ಪ್ಲೇಸು ಆಗಬಾರದು, ಅವು ಜನಗಳಿಗೆ ಶಾಶ್ವತವಾಗಿ ಸಿಗಬೇಕು. ಈ ಉದ್ದೇಶದಿಂದನೂ ನಾವಿವತ್ತು ಎಲ್ಲ ದಾಖಲೆಗಳನ್ನ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. ಮೂರನೇದು, ಸುಮಾರು ಫೋರ್ಜರಿ ಮಾಡ್ತಾರೆ, ತಿದ್ದುತ್ತಾರೆ ದಾಖಲೆಗಳನ್ನ, ನಕಲಿ ಸೃಷ್ಟಿ ಮಾಡುವಂತಹದ್ದು, ಇವೆಲ್ಲ ಭ್ರಷ್ಟಾಚಾರದ ದಂಧೆಗಳಿಗೆ ಕಡಿವಾಣ ಹಾಕಬೇಕು ಅಂತೇಳಿ ಕೂಡ ಒನ್ ಟೈಮ್ ಆಗಿ ಎಲ್ಲ ದಾಖಲೆಗಳನ್ನ ನಾವು ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. ಸೊ ಈ ಎಲ್ಲಾ ಉದ್ದೇಶಗಳಿಂದ ಭೂಸುರಕ್ಷಾ ಯೋಜನೆಯನ್ನ ರಾಜ್ಯದಲ್ಲಿ ಜಾರಿ ಮಾಡಿ ಸುಮಾರು ಹತ್ತಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ನಾವು ತಾಲೂಕು ಕಚೇರಿಗಳಲ್ಲಿರ್ತಕ್ಕಂಥ ಮೂಲ ದಾಖಲೆಗಳ ಡಿಜಿಟಲೀಕರಣ ಇವತ್ತು ರಾಜ್ಯದಲ್ಲಿ ಬಹಳ ವೇಗವಾಗಿ ಪ್ರಗತಿಯಲ್ಲಿ ಇದೆ. ಇಲ್ಲಿವರೆಗೂ ಕೂಡ ರಾಜ್ಯದಲ್ಲಿ ಸುಮಾರು ಮೂವತ್ತೆರಡು ಕೋಟಿ ಅರವತ್ನಾಲ್ಕು ಲಕ್ಷ ಪುಟಗಳನ್ನ ಸ್ಕ್ಯಾನ್ ಮಾಡಿದ್ದೇವೆ. ಮೂವತ್ತೆರಡು ಕೋಟಿ ಅರವತ್ನಾಲ್ಕು ಲಕ್ಷ ಪುಟಗಳನ್ನ ಸ್ಕ್ಯಾನ್ ಮಾಡಿದ್ದೇವೆ. ಮುಂದುವರೆದು ಇದು ಬರೀ ಸ್ಕ್ಯಾನ್ ಮಾಡಿ ಇಟ್ಟರೆ ಆಗೋದಿಲ್ಲ. ನಮ್ಮ ಉದ್ದೇಶ ಜನಕ್ಕೆ ಅವರ ಬೆರಳ ತುದಿಯಲ್ಲಿ ದಾಖಲೆಗಳು ಸಿಗಬೇಕು. ಅವ್ರ ಮನೆಯಲ್ಲಿ ಕೂತ್ಕೊಂಡು ಬೇಕಾದ್ರೂ ಬೇಕಾದಂತ ಸರ್ಟಿಫೈಡ್ ಕಾಪಿಗೆ ಅಪ್ಲೈ ಮಾಡಬೇಕು. ಆ ಒಂದು ಸುಲಲಿತ ಆಡಳಿತ ಏನಿದೆ, ಸರಳೀಕೃತ ಆಡಳಿತ ಏನಿದೆ, is of governance, ಜನಗಳ ಜೀವನಕ್ಕೆ ನಾವು ಪೂರಕವಾಗಿ ಕೆಲಸ ಮಾಡಬೇಕು. ಜನಗಳಿಗೆ ಸರ್ಕಾರದ ಸೇವೆಗಳು ಸಲೀಸಾಗಿ ಸಿಗಬೇಕು. ಅದಕ್ಕಾಗಿ ಅವರು ಅಲಿಯುವಂತದ್ದು ಆಗಬಾರದು. ಮಧ್ಯವರ್ತಿಗಳ ಮೇಲೆ ಅವಲಂಬನೆ ತಪ್ಪಬೇಕು, ಭ್ರಷ್ಟಾಚಾರ ಮತ್ತು ಶೋಷಣೆ ತಪ್ಪಬೇಕಾದ್ರೆ ಈ ಎಲ್ಲಾ ದಾಖಲೆಗಳು ಅವರಿಗೆ ಫಿಂಗರ್ ಟಿಪ್ಸ್ ಅಲ್ಲಿ ಸಿಗಬೇಕು. ಅದು ನಮ್ಮ ಮೂಲ ಗುರಿ. ಹಾಗಾಗಿ ಇಷ್ಟು ದಾಖಲೆಗಳನ್ನ ನಾವು ಜನಗಳಿಗೆ ಆನ್ಲೈನ್ ಮುಖಾಂತರ ಒದಗಿಸ್ಕೊಡ್ತಾ ಇದ್ದೇವೆ. ಆನ್ಲೈನ್ ಮುಖಾಂತರವಾಗಿ ಅವರು ಮನೆಯಲ್ಲೇ ಕೂತು ಈ ದಾಖಲೆಗಳಿಗೆ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಇದಕ್ಕೆ W W W dot Record room dot Karnataka dot G O V dot in. ಇನ್ನೊಮ್ಮೆ ರಿಪೀಟ್ ಮಾಡ್ತೇನೆ, W W W dot record room dot Karnataka dot G O V dot in. ಇದು ನಮ್ಮ Bhusuraksha ಪೋರ್ಟಲ್, ಆನ್ಲೈನ್ ಪೋರ್ಟಲ್. ಈ ಪೋರ್ಟಲ್ಗೆ ಹೋಗಿ ಅವರು ಮನೆಯಿಂದನೇ ಬೇಕಾದಂತ ದಾಖಲೆಗೆ ಅರ್ಜಿ ಸಲ್ಲಿಸಬಹುದು. ನಾವು ಸರ್ಟಿಫೈಡ್ ಕಾಪಿಯನ್ನ ಅವ್ರಿಗೆ ಆನ್ಲೈನ್ ಮುಖಾಂತರವಾಗಿ ಅವರು ಮನೆಗೆ ಕಳಿಸ್ಕೊಡ್ತೇವೆ, ಆನ್ಲೈನ್ ಮುಖಾಂತರ ಡೆಲಿವರಿ ಮಾಡ್ತೇವೆ. ಸೊ ಈ ಸೇವೆಯನ್ನು ಕೂಡ ನಾವು ಜುಲೈನಿಂದ ಈಗ ರಾಜ್ಯಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿ ಈ ಸೇವೆಯನ್ನ ಕೊಟ್ಟಿದ್ದೇವೆ. ಜನನು ಕೂಡ ಇದನ್ನ ಉಪಯೋಗ ಮಾಡ್ಕೊಳ್ಳಿಕ್ಕೆ ಆರಂಭ ಮಾಡಿದ್ದಾರೆ. ರಾಜ್ಯದಲ್ಲಿ ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಪುಟಗಳಷ್ಟು ದಾಖಲೆಗಳನ್ನ ಆನ್ಲೈನ್ ಮುಖಾಂತರ ಜನಗಳಿಗೆ ವಿತರಣೆ ಮಾಡಿದ್ದೇವೆ. ಇದ್ ಮಾಡ್ತೇವೆ ಅಲ್ಲ, ಮಾಡಿದ್ದೇವೆ. ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಪುಟಗಳ ದಾಖಲೆಗಳನ್ನ ನಾವು ಆನ್ಲೈನ್ ಮುಖಾಂತರವಾಗಿ ಜನಗಳಿಗೆ ವಿಸ್ತರಣೆ ಮಾಡಿದ್ದೇವೆ. ಮುಂದುವರೆದು ಇವತ್ತಿನಿಂದ ಈ ಸೌಲಭ್ಯವನ್ನ ನಮ್ಮ ಅಟಲ್ಜಿ ಜನಸ್ನೇಹಿ ಕೇಂದ್ರಗಳೇನಿದ್ದಾವೆ, ಎ ಜೆ ಎಸ್ ಕೆ ಅಂತ ನಾವು ಕರಿತೇವೆ, ಹೋಬಳಿ ಮಟ್ಟದಲ್ಲಿ ಪ್ರತಿಯೊಂದು ಹೋಬಳಿಯಲ್ಲೂ ನಮ್ದು A J S K centre ಇದೆ. ನಾಡ ಕಚೇರಿಗಳಲ್ಲಿ ನಾಡ ಕಚೇರಿಗಳಲ್ಲಿ ಆ ನಾಡ ಕಚೇರಿ ಅಂತ ಹೇಳಿದ್ರೆ ಫಿಸಿಕಲ್ ಅಲ್ಲ, ನಾಡ ಕಚೇರಿಯಲ್ಲಿ online services ಇದೆ, ಅದಕ್ಕೆ ಎ ಜೆ ಎಸ್ ಕೆ ಅಂತ ಕರಿತೇವೆ. ಸೊ ಪ್ರತಿಯೊಂದು ನಾಡ ಕಚೇರಿಯಲ್ಲೂ ಕೂಡ ಬೇಕಾದಲ್ಲಿ ಜನ ಬಂದು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಿ ಇದನ್ನ ಪಡ್ಕೊಳ್ಬಹುದು. ನಾಡ ಕಚೇರಿಗೂ ಬರೋದ್ ಬೇಕಾಗಿಲ್ಲ, ಆಕ್ಚುಲಿ ಅವರ ಮನೆಯಿಂದಾನೇ ಅಪ್ಲೈ ಮಾಡಬಹುದು. ಆದ್ರೆ ನಮ್ಗೆ ಮನೆಯಲ್ಲಿ ಅಪ್ಲೈ ಮಾಡುವಷ್ಟು ಕಂಪ್ಯೂಟರ್ ಜ್ಞಾನ ಇಲ್ಲ ಅಂದ ಪಕ್ಷದಲ್ಲಿ ಅವರು ಬಂದು ಎ ಜೆ ಎಸ್ ಕೆ ಅಲ್ಲಿ, ನಾಡ ಕಚೇರಿಯ ಎ ಜೆ ಎಸ್ ಕೆ ಅಲ್ಲಿ ಅಪ್ಲೈ ಮಾಡಬಹುದು ಆನ್ಲೈನ್ ಮುಖಾಂತರ. ಇನ್ನು ಮುಂದೆ ಅವರು ರೆಕಾರ್ಡ್ ರೂಮ್ಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಇದು A category, B category records, ಅದು ಯಾವುದು ಮೂಲ ದಾಖಲೆಗಳಿದಾವೆ ಅವುಗಳು ಅವುಗಳನ್ನ ನಾವು ಇವತ್ತು ಎ ಜೆ ಎಸ್ ಕೆ ಮುಖಾಂತರವಾಗಿ ಕೊಡುವಂತಹ ಸೌಲಭ್ಯವನ್ನ ಇವತ್ತಿನಿಂದ ರಾಜ್ಯಾದ್ಯಂತ ಚಾಲನೆ ಮಾಡಿದ್ದೇವೆ. ಇನ್ನು ಮುಂದಿನ ದಿನ ಇದನ್ನ ಬಾಪೂಜಿ ಸೇವಾ ಕೇಂದ್ರ ಏನಿದೆ ಗ್ರಾಮ ಪಂಚಾಯಿತಿಗಳಲ್ಲಿ, ಅಲ್ಲಿಯೂ ಕೂಡ ಲಭ್ಯ ಮಾಡಬೇಕು ಅನ್ನೋ ಉದ್ದೇಶವನ್ನ ನಾವು ಹೊಂದಿದ್ದೇವೆ. ಅದು ಜನಕ್ಕೆ ಇನ್ನೂ ಹತ್ತಿರ ಆಗುತ್ತೆ. ಬಾಪೂಜಿ ಸೇವಾ ಕೇಂದ್ರ ಪ್ರತಿಯೊಂದು ಆ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಇದೆ. ಬಾಪೂಜಿ ಸೇವಾ ಕೇಂದ್ರದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದ್ರೆ ನಾಳೆ ಭವಿಷ್ಯದಲ್ಲಿ ಗ್ರಾಮ ಒನ್ ಸೆಂಟರ್ಗಳಲ್ಲೂ ಕೂಡ ಇದನ್ನ ಆನ್ಲೈನ್ ಅಲ್ಲಿ ಅವಕಾಶ ಮಾಡಿಕೊಡ್ತೇವೆ. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರಿಗೆ ಸ್ವಲ್ಪ ಕಂಪ್ಯೂಟರ್ ಜ್ಞಾನ ಇದೆ ಅವರು ಅವರ ಮನೆಯಲ್ಲಿ ಅವರಾಗಿ ಅವರೇ ಪಡ್ಕೊಳ್ಳೋದು ಸೂಕ್ತ ನಮ್ಮ ಅಭಿಪ್ರಾಯದಲ್ಲಿ. ಯಾಕೆಂದ್ರೆ ಇದನ್ನ ಯಾರು ಬೇಕಾದ್ರೂ ಸಿಟಿಸನ್ ಲಾಗಿನ್ ಅಲ್ಲಿ ನಾವು ಸಿಟಿಸನ್ ಮಾಡ್ಯೂಲ್ ಅಲ್ಲೇ ಕೊಟ್ಟಿದ್ದೇವೆ, ಇದನ್ನ ಅವರೇ ಪಡ್ಕೊಳ್ಬಹುದು. ಇಲ್ಲ ನಮ್ಗೆ ಈಗ ಆಲ್ರೆಡಿ ಆ ತರ ಸೇವೆಯನ್ನು ಕೂಡ ನೂರಾರು ಜನ ತಗೊಳ್ತಾ ಇದ್ದಾರೆ ಆಲ್ರೆಡಿ, ಅವರೇ ಅಪ್ಲೈ ಮಾಡಿ ಅವರೇ ತಗೊಳ್ತಾ ಇದ್ದಾರೆ.
ಸ್ನೇಹಿತರೆ, ಈ ಕುರಿತು ನಾನು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ. ಅಲ್ಲಿ ನೀವು ಯಾವ ರೀತಿ ಅಪ್ಲೈ ಮಾಡಬೇಕು, ಸಿಟಿಸನ್ ಲಾಗಿನ್ನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ನೀವು ಆ ವಿಡಿಯೋನ ನೋಡಿಕೊಂಡು ನೀವು ಅದೇ ರೀತಿ ಲಾಗಿನ್ ಮಾಡಿಕೊಂಡು ನಿಮ್ಮ ರೆಕಾರ್ಡ್ನ ಹುಡುಕ್ಬೋದು. ಹಾಗೆಯೇ ಸ್ನೇಹಿತರೆ, ಇಲ್ಲಿ ತುಂಬ ರೆಕಾರ್ಡ್ಗಳು ಇನ್ನೂ ಕೂಡ ಅವೈಲೇಬಲ್ ಇಲ್ಲ. ಮಾನ್ಯ ಸಚಿವರೇ ಹೇಳಿರುವಂತೆ ಸುಮಾರು ನೂರು ಕೋಟಿಯಷ್ಟು ಸ್ಕ್ಯಾನಿಂಗ್ ಆಗಬೇಕಾಗಿದೆ. ಈಗ ಸುಮಾರು ಮೂವತ್ತೆರಡು ಲಕ್ಷ ಕೋಟಿಯಷ್ಟು ಸ್ಕ್ಯಾನಿಂಗ್ ಆಗಿದೆ. ಅಂದರೆ ಇನ್ನು ಶೇಕಡ ಎಪ್ಪತ್ತು ಪರ್ಸೆಂಟ್ ಆಗಬೇಕಿದೆ. ಮುಂದಿನ ವರ್ಷಗಳಲ್ಲಿ ನಿಮ್ಮದು ಕಂಪ್ಲೀಟ್ ಆದ ನಂತರ ಪ್ರತಿ ತಾಲೂಕು ಆಫೀಸಿನಲ್ಲಿ ಪ್ರತಿ ದಿವಸ ಐದು ಸಾವಿರ ಸ್ಕ್ಯಾನಿಂಗ್ ಮಾಡಲೇಬೇಕು ಅಂತ ಕಡ್ಡಾಯನೂ ಕೂಡ ಮಾಡಿದ್ದಾರೆ. ಅಪ್ಡೇಟ್ನು ಕೂಡ ಮಾಡ್ತಾ ಇದ್ದಾರೆ ಪ್ರತಿದಿನನೂ ಕೂಡ. ನಿಮ್ಮ ರೆಕಾರ್ಡ್ಗಳು ಮುಂದಿನ ಯಾವುದೇ ದಿನಗಳಲ್ಲಿ ಲಭ್ಯ ಆಗ್ಬೋದು. ಒಂದು ವೇಳೆ ಸಿಗಲಿಲ್ಲ ಅಂತ ಹೇಳಿದ್ರೆ, ಒಂದು ವೇಳೆ ಸಿಕ್ಕಿದ್ರೆ ಈ ರೀತಿ ನಾನು ಡೌನ್ಲೋಡ್ ಮಾಡಿದ್ದೀನಲ್ಲ, ಈ ರೀತಿ ನಿಮ್ಮ ರೆಕಾರ್ಡ್ನು ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ನಾನು ಮೊದಲೇ ಹೇಳಿದ ರೀತಿ ಸಿಟಿಸನ್ ಲಾಗಿನ್ ಮಾಡ್ಕೊಳ್ಳೋಕೆ ಗೊತ್ತಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ. ಆ ವಿಡಿಯೋ ನೋಡ್ಕೊಂಡು ಆ ರೀತಿ ನೀವು ರೆಕಾರ್ಡ್ನ ಹುಡುಕ್ಬೋದು. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಇದಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.